ವಿವಿಧ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಲು ಜೂ.9ರಂದು ಫೆಡರೇಷನ್ ಆಫ್ ಕರ್ನಾಟಕ ಲಾರಿ ಮಾಲೀಕರ ಸಂಘದ ವತಿಯಿಂದ ಹುಬ್ಬಳ್ಳಿಯಲ್ಲಿ 33ನೇ ವಾರ್ಷಿಕ ಸರ್ವ ಸದಸ್ಯರ ಸಭೆ ಮತ್ತು ರಾಜ್ಯ ಮಟ್ಟದ ಲಾರಿ ಮಾಲೀಕರ ಹಾಗೂ ಟ್ರಾನ್ಸ್ಪೋರ್ಟ್ನವರ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ ಎಂದು ಫೆಡರೇಷನ್ನ ಅಧ್ಯಕ್ಷರಾದ ನವೀನ ರೆಡ್ಡಿ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, Hubballi Dharwad bypass road toll ಸಂಗ್ರಹ ಅವಧಿ ಮುಕ್ತಾಯವಾಗಿದೆ. ಆದರೆ ಈಗ ಅದನ್ನು ಮತ್ತೆ ವಿಸ್ತರಣೆ ಮಾಡಲಾಗಿದೆ. ಜತೆಗೆ ಸರಕು ಸಾಗಾಣಿಕೆ ವ್ಯಾನ್ಗಳಿಗೆ ಜಿಪಿಎಸ್ ಹಾಗೂ ಪ್ಯಾನಿಕ್ ಬಟನ್ ಅಳವಡಿಕೆ ಕಡ್ಡಾಯ ಮಾಡಲಾಗಿದೆ. ಅಲ್ಲದೆ ವಾಹನ ಮಾಲೀಕರಿಗೆ ಅವೈಜ್ಞಾನಿಕ ಪದ್ಧತಿಯ ಜಿಎಸ್ಟಿಯಿಂದಲೂ ಸಮಸ್ಯೆಗಳಾಗುತ್ತಿವೆ. ಇದರ ಜತೆಗೆ ಇನ್ನೂ ಅನೇಕ ಸಮಸ್ಯೆಗಳು ಲಾರಿ ಮಾಲೀಕರು ಎದುರಿಸುತ್ತಿದ್ದಾರೆ. ಈ ಎಲ್ಲವುಗಳ ಕುರಿತಾಗಿ ಚರ್ಚೆ ನಡೆಸಿ ಸರ್ಕಾರದ ಮಟ್ಟದಲ್ಲಿ ಈ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಲು ಪೊಲೀಸ್ ಇಲಾಖೆ ಹಾಗೂ ಸಾರಿಗೆ ಇಲಾಖೆಯ ಅಧಿಕಾರಿಗಳನ್ನು ಸಮ್ಮೇಳನಕ್ಕೆ ಆಹ್ವಾನಿಸಲಾಗಿದ್ದು, ಸರ್ಕಾರದ ಗಮನ ಸೆಳೆಯಲಾಗುವುದು ಎಂದು ಅವರು ಈ ವೇಳೆ ತಿಳಿಸಿದರು.
ನಿಮ್ಮ ಇದು ಪತ್ರಿಕೆ ಇದರಲ್ಲಿ ಕೊಟ್ಟಿರೋದು ಏಳೆಂಟು ಸಬ್ಜೆಕ್ಟ್ ಡಿಸ್ಕಷನ್ಸ್ ಇದೆ. ಪ್ಲಸ್ ಇಂಟರ್ಸ್ಟೇಟ್ ಯಾಕೆ ಬರ್ತಾ ಇದ್ದಾರೆ ಅಂದರೆ, ಅವ್ರಿಗೆ ಈ ಬೆಂಗಳೂರು ಕರ್ನಾಟಕಕ್ಕೆ ಬಂದಾಗ ಹರಾಸ್ಮೆಂಟ್ಸ್ ಏನೇನಿದೆ ಅಂತ ಅವರು ಅಳವಡಿಸೋಕೆ ಬರ್ತಿದ್ದಾರೆ. ಈ ಏಳೆಂಟು ಸಬ್ಜೆಕ್ಟು ನಾಳೆ ತುಂಬ ಸೀರಿಯಸ್ ಆಗಿ ಡಿಸ್ಕಷನ್ ಆಗುತ್ತೆ. ನಾವು ಏನು ಮಾಡ್ತಿದ್ದೀವಿ, ನಾವು ಏನು ಮಾಡಬೇಕು ಮುಂದಕ್ಕೆ, ಸರ್ಕಾರ ನಮ್ಮ ಜೊತೆ ಸಾಥ್ ಕೊಡುತ್ತಾ ಇಲ್ವಾ ಅಂತ ನಮಗೆ ಗೊತ್ತು.
ಇದೇ ವೇಳೆ ಮಾತನಾಡಿದ ರವೀಂದ್ರ ಬೆಳಮಕರ್ ಅವರು, ಈ ಹಿಂದಿನಿಂದಲೂ ನಮಗಾಗುತ್ತಿರುವ ಸಮಸ್ಯೆಗಳನ್ನು ಪರಿಹರಿಸುವಂತೆ ಸರ್ಕಾರಕ್ಕೆ ಸಾಕಷ್ಟು ಒತ್ತಾಯ ಮಾಡುತ್ತಲೇ ಬಂದಿದ್ದೇವೆ. ಆದಾಗ್ಯೂ ಈ ಸಂಬಂಧ ಯಾರೂ ಗಮನ ಹರಿಸುತ್ತಿಲ್ಲ. ನಂದಿ ಹೈವೇ ಟೋಲ್ ಉದ್ಘಾಟನೆಯಾಗಿ 24 ವರ್ಷವಾಗಿದೆ. ನಿತ್ಯ ಸಾವಿರಾರು ವಾಹನಗಳು ಓಡಾಡುತ್ತವೆ. ಈಗಲೂ ಅಲ್ಲಿ ಶುಲ್ಕ ಪಡೆದುಕೊಳ್ಳಲಾಗುತ್ತಿದೆ. ಮೇಲಾಗಿ ಸ್ಥಳೀಯ ವಾಹನಗಳಿಗೆ ಉಚಿತ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕಿತ್ತು. ಅದನ್ನು ಕೂಡ ಮಾಡಿಕೊಡುತ್ತಿಲ್ಲವೆಂದು ಆಕ್ರೋಶ ಹೊರಹಾಕಿದರು.
ನಂದಿ ಹೈವೇ ಡೆವಲಪರ್ಸ್ ಅವರು 1999 2000 ಇಸ್ವಿನಲ್ಲಿ ಅದು ಉದ್ಘಾಟನೆ ಆಯಿತು. ಉದ್ಘಾಟನೆ ಆಗಿ ಅವಾಗ 24 ವರ್ಷ ಆಯಿತು. ಈ ಯೋಜನೆ ಬರೀ 100 ಕೋಟಿ ರೂಪಾಯಿ ಒಳಗಡೆ ಮಾಡಿದಂಥ ಇದು ಯೋಜನೆ, ಇದು ಈ ಟೋಲ್ ಮಾಡಿದ್ದು. ಈ 24 ವರ್ಷ ಆದರೂ ಇಷ್ಟೊಂದು ಸಾವಿರಾರು ಗಾಡಿಗಳು ದಿನ ಓಡಾಡ್ತವೆ, ಅದು ಟೋಲ್ ಫ್ರೀ ಆಗೋದೇ ಅಲ್ವಾ? ಆಮೇಲೆ ಲೋಕಲ್ ಲಾರಿಯವರಿಗೆ ಫ್ರೀ ಬಿಡಬೇಕಂತ ಇತ್ತು, ಅದು ಸಹ ಬಿಡ್ತಾರ ಲೋಕಲ್ ಲಾರಿಯವರಿಗೆ. ಅವ್ರು ಸರ್ವಿಸ್ ರೋಡು ಕೊಟ್ಟಿಲ್ಲ, ಅನ್ಯಾಯವಾಗಿ ಹೋಗೋದವರೆಗೂ ಇದ್ದಾರೆ. ಮತ್ತು ಈಗಾದರೂ ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಹುಬ್ಬಳ್ಳಿ ಇದರಿಂದ ನಾವು ಬಹಳ ವಿರೋಧ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಶ್ರೀನಿವಾಸರಾವ್, ಗೈಬೂ ಸಾಬು ಹೊನ್ಯಾಳ್, ನಾರಾಯಣ ಪ್ರಸಾದ್, ವಾಸು ಕೋನರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. 9 Live News, Hubballi.